ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಬದುಕಲ್ಲಿ ಮತ್ತೊಂದು ಬಿರುಗಾಳಿ ಸುಂಟ್ರಗಾಳಿನೇ ಶುರುವಾಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಶ್ರೇಷ್ಠ ಮೇಲೆ ಭಾಗ್ಯ ಕೆಂಡಾಮಂಡಲ ಆಗಿದ್ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ಬದುಕಿನ ಹೊಸ ಹಾದಿಯನ್ನು ಹಿಡಿದಿದ್ದಾರೆ. ಅವರ ಹಾದಿಯಲ್ಲಿ ಸಾಕಷ್ಟು ಕಲ್ಲು ಮುಳ್ಳುಗಳಿದ್ರೂ ಕೂಡ ಅದೆಲ್ಲವನ್ನ ಕೂಡ ದಾಟಿ ಬೆಳಿಬೇಕು ಅನ್ನೋದು ಭಾಗ್ಯ ಇಚ್ಛೆ ಆಗಿದೆ. ಯಾವುದಕ್ಕೂ ಹಿಗ್ಗದ ಕುಗ್ಗದ ಭಾಗ್ಯ ಈ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಕೈಯಲ್ಲಿ ಕೆಲಸ ಇಲ್ಲದೆ ಇದ್ದಾಗಲೂ ಕೂಡ ಸಂಸಾರವನ್ನ ಸಾಕ್ತಕ್ಕಂಥ ಚೈತನ್ಯ ನನಗಿದೆ ಅಂತ ಹೇಳಿ ತಾಂಡವ್ ಜೊತೆ ಚಾಲೆಂಜ್ ಮಾಡ್ತಾರೆ. ಅದೇ ರೀತಿಯಾಗಿ ತನ್ನ ಹೊಸ ಒಂದು ಬಿಸ್ನೆಸ್ಸನ್ನು ಕೂಡ ಶುರು ಮಾಡ್ತಿದ್ದಾರೆ. ಅದೇ ಒಂದು ಲಂಚ್ ಕ್ಯಾರಿಯರ್ ಬಿಸ್ನೆಸ್, ಕೈ ತುತ್ತು ಅಂತಕ್ಕಂತಹ ಒಂದು ಕೇಟ್ರಿಂಗ್ ಸರ್ವೀಸನ್ನು ಶುರು ಮಾಡ್ತಿದ್ದಾರೆ. ಇದಕ್ಕೆ ಮೊದಲಲ್ಲಿ ಸುನಂದ್ ಅವರು ಅಪೋಸ್ ಮಾಡ್ತಾರೆ. ಮೊದಲಲ್ಲ, ಈಗಲೂ ಕೂಡ ಅಪೋಸ್ ಮಾಡ್ತಾನೆ ಇದ್ದಾರೆ. ಖಂಡಿತ ಅನ್ಕೊಂಡಾಗ ಏನೂ ಆಗೋದಿಲ್ಲ, ನನ್ನಿಂದ ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ ಅಂತ ಹೇಳಿದ್ರೆ ಖಂಡಿತ ಯಾವುದು ಸಾಧ್ಯ ಇಲ್ಲ. ಎಷ್ಟೋ ಜನ ಇದನ್ನ ಮಾಡಿ ಕೈ ಸುಟ್ಕೊಂಡಿದ್ದಾರೆ, ಕೈ ಹಿಡ್ದಿಲ್ಲ, ಈಗ ನೀನು ಮಾಡೋಕೆ ಹೊರಟಿದ್ಯಾ, ನಿನಗೂ ಕೂಡ ಅದೇ ಆಗತ್ತೆ ಅಂತ ಹೇಳಿ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ. ಆದರೆ ಭಾಗ್ಯ ಮಾತ್ರ ಎಲ್ಲವನ್ನ ಕೂಡ ಪಾಸಿಟಿವ್ ರೀತಿಲೇ ನೋಡಿ ಪಾಸಿಟಿವ್ ಅಲ್ಲೇ ಮುಂದುವರಿತಿದ್ದಾರೆ. ಅದೇ ಒಂದು ಹೆಜ್ಜೆಯಾಗಿ ಪಾಂಪ್ಲೆಟ್ಸನ್ನು ಮಾಡಿ ಅದಕ್ಕೆ ಕೈ ತುತ್ತು ಅಂತಕ್ಕಂಥ ಹೆಸರನ್ನ ಇಟ್ಟು ಆ ಪಾಂಪ್ಲೆಟ್ಸನ್ನು ಎಲ್ಲರಿಗೂ ಕೂಡ ಹಂಚ್ತಾರೆ. ಹಂಚಿದ್ರ ಜೊತೆಗೆ ಮನೆಗೆ ಕಾಲ್ ಬರಬಹುದೇನೋ ಅಂತ ಕೂಡ ಕಾಯ್ತಾ ಇರ್ತಾರೆ. ಆದರೆ ಒಂದೇ ಒಂದು ಕಾಲ್ ಕೂಡ ಬರುವುದಿಲ್ಲ ಭಾಗ್ಯ ಅವ್ರಿಗೆ. ಹಾಗಾಗಿ ಇಲ್ಲಿ ಅಮ್ಮನ ಮಾತು ನಿಜವಾಗ್ಲೂ ಕೂಡ ಭಾಗ್ಯಗೆ ನೋವು ತರಿಸಿದ್ರು ಕೂಡ ಅಲ್ಲಿ ತಾಂಡವ್ ಜೊತೆ ಮಾಡಿರೋ ಚಾಲೆಂಜ್, ತಾಂಡವ್ ನಿನ್ನ ಕೈಯಿಂದ ಏನೂ ಆಗಲ್ಲ, ಒಗ್ಗರಣೆ ನಿನ್ನ ಕೈ ಹಿಡಿಯುತ್ತೆ ಅನ್ಕೊಂಬೇಡ, ಸೌಟ್ ಹಿಡಿದು ಮಾಡ್ತ ಮಾತ್ರಕ್ಕೆ ಸಂಸಾರ ನಡೆಸ್ತೀನಿ ಅನ್ನೋದು ಖಂಡಿತ ಸುಳ್ಳು, ಭ್ರಮೆ ಅಂತ ಹೇಳಿದ್ದು. ಜೊತೆಗೆ ಇಲ್ಲಿ ಗುಂಡಣ್ಣನ ಫ್ರೆಂಡ್ ಬಂದು ನಮ್ಮ ಹಾಸ್ಟೆಲ್ ಹುಡುಗರಿಗೆ ಖಂಡಿತ ನಿಮ್ಮ ಕೈ ರುಚಿ ಇಷ್ಟ ಆಗುತ್ತೆ ಅಂತ ಹೇಳಿದ್ದು. ಎಲ್ಲವನ್ನ ಕೂಡ ಭಾಗ್ಯ ನೆನಪು ಮಾಡ್ಕೋತಾರೆ. ಈಗೇನು ನಾವು ಪಾಂಪ್ಲೆಟ್ಸ್ ಹಂಚಿದ್ವಿ, ಎಲ್ಲ ಹಂಚಿದ್ವಿ, ಬಟ್ ನಾವು ಕೈ ರುಚಿ ತೋರಿಸ್ಬೇಕಲ್ವಾ, ನಮ್ಮ ಟೇಸ್ಟ್ ನೋಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಗೊತ್ತಾಗಬಹುದು, ಖಂಡಿತ ನನಗೆ ಆರ್ಡರ್ ಸಿಗಬಹುದು. ಜೊತೆಗೆ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ನಾನು ಪ್ರಮೋಟ್ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡ್ತಾರೆ ಭಾಗ್ಯ. ಅದೇ ಕಾರಣಕ್ಕೋಸ್ಕರ ತನ್ನ ಕೈಯಿಂದಾನೇ ಅಡುಗೆಯನ್ನು ಪ್ರಿಪೇರ್ ಮಾಡ್ತಾರೆ. ಅಡುಗೆಯನ್ನು ಪ್ರಿಪೇರ್ ಮಾಡಿದೆ ಇಲ್ಲೂ ಕೂಡ ದುಡ್ಡು ವೇಸ್ಟ್ ಮಾಡ್ತಿದ್ಯಾ ಅಂತಾನೆ ಸುನಂದವ್ರು ಹೇಳ್ತಾರೆ. ಕುಸುಮವ್ರಿಗೂ ಕೂಡ ಏನಿದು ನಿಮ್ಮ ಸೊಸೆ ಇಷ್ಟೆಲ್ಲ ವೇಸ್ಟ್ ಮಾಡ್ತಿದ್ದಾಳೆ, ಒಂದು ಅಗಳು ಆಚೆ ಈಚೆ ಆದರೂ ಲೆಕ್ಕ ಹಾಕ್ತಾ ಇದ್ರಿ, ಬೈತಾ ಇದ್ರಿ, ಇವತ್ತು ನೋಡಿದ್ರೆ ನಿಮ್ಮ ಸೊಸೆ ಇಷ್ಟೆಲ್ಲ ವೇಸ್ಟ್ ಮಾಡ್ತಾ ಇದ್ರು, ಸುಮ್ಮನೆ ನಿಂತ್ಕೊಂಡಿದ್ದೀರಲ್ಲ ನೋಡ್ತಾ ಅಂತ ಪ್ರಶ್ನೆಯನ್ನ ಕೂಡ ಮಾಡ್ತಾರೆ ಸುನಂದವರು ಕುಸುಮ ಅವ್ರಿಗೆ. ಆದರೆ ಇಲ್ಲಿ ಕುಸುಮ ಅವ್ರಿಗೆ ಮಾತ್ರ ನನ್ನ ಸೊಸೆ ಏನೇ ಮಾಡಿದ್ರು ಕೂಡ ಸರಿಯಾಗೇ ಮಾಡ್ತಾಳೆ, ಒಳ್ಳೆ ಹಾದಿಲೇ ಹೋಗ್ತಾಳೆ, ಅವಳ ಉದ್ದೇಶ ಒಳ್ಳೇದಿರುತ್ತೆ ಅಂತ ನನಗೆ ಗೊತ್ತಿದೆ, ಅವಳು ಗೆದ್ದೇ ಗೆಲ್ತಾಳೆ, ನನ್ನ ಸೊಸೆ ಮೇಲೆ ನನಗೆ ನಂಬಿಕೆ ಇದೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಈ ಕಡೆ ಪೂಜಾಗೂ ಕೂಡ ಅಮ್ಮನ ಮಾತು ಸರಿ ಅನ್ನಿಸ್ತಿದೆ, ಈ ರೀತಿ ಎಲ್ಲ ಮಾಡ್ಕೊಂಡು ಹೋಗ್ಬಿಟ್ರೆ ಸುಮ್ಮನೆ ದುಡ್ಡು ಖರ್ಚೆ ಹೊರತು ಯಾವುದೇ ರೀತಿಲೂ ಕೂಡ ಪ್ರಯೋಜನ ಇಲ್ಲ ಅಂತ. ಜೊತೆಗೆ ಇದನ್ನು ಎಲ್ಲಕ್ಕೆ ತೊಗೊಂಡು ಹೋಗೋದು ಅಂತ ಕೂಡ ಪೂಜಾಗೆ ಗೊತ್ತಾಗೋದಿಲ್ಲ. ಆದರೆ ಭಾಗ್ಯ ಹೇಳ್ತಾರೆ, ಎಲ್ಲಿ ಮನೆ ಊಟದ ಅವಶ್ಯಕತೆ ಇದೆಯೋ, ಬೆಲೆ ಇದೆಯೋ ಅಲ್ಲಿಗೆ ತಗೊಂಡು ಹೋಗೋದು ಅಂತ.
ಎಲ್ಲಿ ಅಂತ ಹೇಳ್ತಿದ್ದಾಗ ಇಲ್ಲಿ ಭಾಗ್ಯ ಕರ್ಕೊಂಡು ಹೋಗೋದು ಹುಡುಗರ ಹಾಸ್ಟೆಲ್ ಹತ್ರ. ಹುಡುಗರ ಹಾಸ್ಟೆಲ್ ಹತ್ರ ಹೋಗಿದ್ದೆ ಇಲ್ಲಿ ಭಾಗ್ಯ ಮನೆ ಊಟ ಸಿಗತ್ತೆ, ಇಲ್ಲಿಗೆ ಬನ್ನಿ ಅಂತದಾಗೆ ಒಂದಿಬ್ರು ಹುಡುಗರು ಅಲ್ಲಿಗೆ ಬರ್ತಾರೆ. ಭಾಗ್ಯ ರುಚಿ ನೋಡ್ತಾರೆ, ನಿಜವಾಗ್ಲೂ ಅವ್ರಿಗೆ ತುಂಬಾ ಇಷ್ಟ ಆಗ್ಬಿಡತ್ತೆ. ಮನೆ ಊಟ ತಿಂದಾಗ ಅನಿಸ್ತದೆ, ಅಮ್ಮನ ರುಚಿ ನೋಡಿದಾಗ ಅನ್ನಿಸ್ತದೆ, ತುಂಬ ಚೆನ್ನಾಗಿದೆ ಅಕ್ಕ, ಈ ಮೆಸ್ಗೆ ನೀವೇ ಬಂದ್ಬಿಡಿ ಹಾಗೆ ಹೀಗೆ ಅಂತಾರೆ. ಅಕ್ಕ ಭಾಗ್ಯ ಹೇಳೋದು, ನಿಮಗೆ ಮನೆ ಊಟ ತಿನ್ನಬೇಕು ಅನ್ಸಿದ್ರೆ ಈ ನಂಬರ್ಗೆ ಆರ್ಡರ್ ಮಾಡಿ, ನಾನೇ ಬಿಸಿ ಬಿಸಿ ಊಟನ ನಿಮಗೆ ಸಪ್ಲೈ ಮಾಡ್ತೀನಿ ಅಂತ. ಹೌದಾ ಅಂತ ಹೇಳ್ತಿದ್ದಾಗೆ ದುಡ್ಡೆಷ್ಟು ಅನ್ನೋ ಯೋಚನೆ ಬರುತ್ತೆ ಮಕ್ಳಿಗೆ. ಅಕ್ಕ ಭಾಗ್ಯ ಇವತ್ತು ನಿಮ್ಮೆಲ್ರಿಗೂ ಕೂಡ ನನ್ನ ಕಡೆಯಿಂದ ಫ್ರೀ ಊಟ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ನನ್ನ ಫ್ರೆಂಡ್ಸ್ ಕೂಡ ಬರ್ತಾರೆ ಫ್ರೀ ಊಟ ಅಂತ ಹೇಳಿದ್ರೆ ಅಂತ ಹೇಳಿ ಹುಡುಗರು ಹೇಳ್ತಾರೆ. ಖಂಡಿತ ಕರೀರಿ ಅಂತ ಕೂಡ ಭಾಗ್ಯ ಹೇಳ್ತಾರೆ. ಹಾಗಾಗಿ ಆ ಹುಡುಗರು ಫೋನ್ ಮಾಡಿದೆ ಎಲ್ಲ ಮಕ್ಳುಗಳು ಕೂಡ ಕ್ಯೂ ಕ್ಯೂ ಅಲ್ಲಿ ಬರ್ತಾರೆ. ಈ ಕಡೆ ಸುಂದ್ರಿ ಮತ್ತೆ ಭಾಗ್ಯ ಇಬ್ರು ಕೂಡ ಸೇರ್ಕೊಂಡಿದ್ದೆ ಎಲ್ರಿಗೂ ಕೂಡ ಊಟ ಬಡಿಸ್ತಿದ್ದಾರೆ. ಊಟ ಅಂತೂ ಸಕ್ಕತ್ತಾಗಿದೆ ಅಂತ ಎಲ್ಲರೂ ಕೂಡ ಒಂದು ಒಳ್ಳೆ ಕಾಮೆಂಟನ್ನೇ ಪಾಸ್ ಮಾಡ್ತಿದ್ದಾರೆ. ಅದೇ ಟೈಮಲ್ಲಿ ಅಲ್ಲಿ ಕನ್ನಿಕಾ ಕಾರಲ್ಲಿ ಹೋಗ್ತಿರ್ತಾರೆ. ಅಲ್ಲಿ ಹುಡುಗರನ್ನ ಜಾಮ್ ಆಗಿರೋದ್ರಿಂದ ಅವ್ರ ಕಾರ್ ಕೂಡ ಅಲ್ಲೇ ನಿಲ್ಲತ್ತೆ. ಬಟ್ ಅಲ್ಲಿ ಭಾಗ್ಯನ ನೋಡಿದ್ದೆ ಆಕೆಗೆ ಶಾಕ್ ಆಗತ್ತೆ. ಏನಪ್ಪ ಇದು, ಇವಳು ಗಂಡ ನೋಡಿದ್ರೆ ಇವಳು ಶೆಫ್ ಆಗ್ಬಿಟ್ಟಿದ್ದಾಳೆ, ಯಾವುದೋ ದೊಡ್ಡ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾಳೆ, ಹಾಗೆ ಹೀಗೆ ಅಂತ ಹೇಳ್ತಿದ್ದ ಆಸಾಮಿ. ಇಲ್ಲಿ ನೋಡಿದ್ರೆ ಇವಳು ನೋಡಿದ್ರೆ ಇಲ್ಲಿ ಬೀದಿಲಿ ನಿಂತ್ಕೊಂಡು ಹುಡುಗರಿಗೆ ಊಟ ಹಂಚ್ತಿದ್ದಾಳಲ್ಲ ಅಂತ ಅನ್ಕೊಂಡಿದ್ದೆ, ಬಂದಿದ್ದೆ ಕೇಕೆ ಹಾಕಿ ನೀನು ಬದುಕು ಬೀದಿಗೆ ಬಂತ ಅಂತ ಹೇಳಿ ಕೇಕೆ ಹಾಕಿ ಮುಖಭಂಗ ಮಾಡೋಕೆ ಮುಂದಾಗ್ತಿದ್ದಾರೆ ಕನ್ನಿಕಾ. ಮುಖಭಂಗ ಮಾಡೋಕೆ ಮುಂದಾದಂಥ ಕನ್ನಿಕಾನ ಸುಮ್ಮನೆ ಬಿಡ್ತಾರ ಭಾಗ್ಯ? ಖಂಡಿತ ಇಲ್ಲ. ಬಿಸ್ನೆಸ್ನ ಹಾಳು ಮಾಡೋಕೆ ಬಂದರೆ ಭಾಗ್ಯ ಸುಮ್ಮನೆ ಬಿಡ್ತಾರ? ನೋ ಚಾನ್ಸ್. ಖಂಡಿತ ಈ ಕಡೆ ಭಾಗ್ಯ ಬಂದಿದ್ದೆ ಇಲ್ಲಿ ಕನ್ನಿಕಾಗೆ ಸಖತ್ತಾಗಿ ಟಕ್ಕರ್ ಕೊಡ್ತಾರೆ. ಟಕ್ಕರ್ ಕೊಟ್ಟಿದ್ದಷ್ಟು ಎಲ್ಲ ಕನ್ನಿಕಾ ಹೇಳೋ ಮಾತಿಗೆ ಮಾತಿಗೆ ಕೌಂಟರ್ಗ ಕೌಂಟರ್ ಕೊಟ್ಟಿದ್ದೆ ಇಲ್ಲಿ ಕನ್ನಿಕಾನೇ ಚುಪ್ ಚಾಪ್ ಅಂತ ಹೇಳಿ ಬಾಯಿ ಮುಚ್ಚಿಸ್ಬಿಡ್ತಾರೆ ಭಾಗ್ಯ ಅಂತ ಹೇಳ್ಬೋದು. ನಮ್ಮ ಭಾಗ್ಯ ಮುಂದೆ ಯಾರು ಕೂಡ ಏನು ಮಾತಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಸುಂದ್ರಿ ಪೂಜಾ ಹೇಳ್ತಿದ್ರೆ ಈ ಕಡೆ ಕನ್ನಿಕಾ ಅಂತೂ ರಬ್ಬಲ್ ಆಗ್ತಿದ್ದಾರೆ. ಬೀದಿಲಿ ನಿಂತ್ಕೊಂಡು ಇಷ್ಟೆಲ್ಲ ದಿಮಾಕು ನಿನಗೆ, ಹಾಗೆ ಹೀಗೆ, ನಾನು ನೋಡ್ತೀನಿ ಎಷ್ಟು ದಿನ ಈ ಎಲ್ಲ ನಾಟಕ, ಖಂಡಿತ ನಿನ್ನ ಬದುಕು ಆಲ್ರೆಡಿ ಬೀದಿಗೆ ಬಿದ್ದಾಗಿದೆ ಅಂತ ಹೇಳ್ತಿದ್ರೆ ನಿಮ್ಮಂಥವ್ರಿಗೆಲ್ಲ ಖಂಡಿತ ನಾನು ಸೋಲ್ತೀನಿ ಹಾಗೆ ಹೀಗೆ ಅಂತ ಅಂದ್ಕೊಂಡು ನನ್ನ ಕುಸಿಯೋಕೆ ನೋಡಿದ್ರೆ ನೀವು ನನ್ನನ್ನು ಎಷ್ಟು ತುಳಿತೀರೋ ಅಷ್ಟು ಫಿನಿಕ್ಸ್ ಆಗಿ ಮೇಲೆ ಬರೋಕೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಿಮ್ಮಂಥವ್ರಿಂದನೇ ನಮ್ಮಂಥವ್ರು ಬೆಳೆಯೋಕೆ ಸಾಧ್ಯ ಅಲ್ವಾ ಅಂತ ಕೂಡ ಭಾಗ್ಯ ಕೌಂಟರ್ ಕೊಡ್ತಿದ್ದಾರೆ ಕನ್ನಿಕಾಗೆ. ಈ ಕಡೆ ನಿಜವಾಗ್ಲೂ ಕನ್ನಿಕಾಗೆ ಮಾತುಗಳೇ ನಿಂತೋಗ್ತವೆ ಭಾಗ್ಯ ಮುಂದೆ ಅಂತ ಹೇಳ್ಬೋದು. ಅತ್ತ ಕಡೆ ತನ್ವಿ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾಳೆ. ಯಾಕಂದ್ರೆ ಅಪ್ಪ ಸೈನ್ ಮಾಡಿಬಿಡ್ತಾರೆ, ಅಮ್ಮ ಮತ್ತೆ ಅಜ್ಜಿ ಅದನ್ನ ರೆಫ್ಯೂಸ್ ಮಾಡಿದ್ದಾರೆ ಅಂದರೆ ಖಂಡಿತ ಅಪ್ಪ ಅದಕ್ಕೆ ಒಪ್ಕೋತಾರೆ, ಅಪ್ಪ ಅರ್ಥ ಮಾಡ್ಕೋತಾರೆ ನಮ್ಮ ಮಾಡರ್ನ್ ಮೈಂಡ್ಸೆಟ್ನ ಅಂತ ಅಂದ್ಕೊಂಡಿದ್ರು. ಆದರೆ ನಿಜವಾಗ್ಲೂ ತಾಂಡವ್ ಫಸ್ಟ್ ಟೈಮ್ ಒಬ್ಬ ತಂದೆ ಹಾಗೆ ಕರೆಕ್ಟಾಗಿ ಬಿಹೇವ್ ಮಾಡಿದ್ದಾರೆ ಅಂತ ಹೇಳ್ಬೋದು.
ಮಗಳು ಕೊಟ್ಟ ಮಾತ್ರಕ್ಕೆ ಸಿಗ್ನೇಚರ್ ಹಾಕೋದಿಲ್ಲ, ಅದಕ್ಕೆ ಒಪ್ಕೊಳ್ಳೋದು ಕೂಡ ಇಲ್ಲ. ವಿಷಯ ಏನು ಎಂತು ಎಲ್ಲವನ್ನ ಕೂಡ ಕೇಳ್ತಿದ್ದಾಗೆ ಅಮ್ಮ ಅಜ್ಜಿ ಏನು ಬಿಹೇವ್ ಮಾಡಿದ್ರು ತಾಂಡವ್ ಕೂಡ ಅದೇ ರೀತಿ ಬಿಹೇವ್ ಮಾಡ್ತಾರೆ. ಜೊತೆಗೆ ನಿಮ್ಮ ಅಮ್ಮ ಮತ್ತು ಅಜ್ಜಿ ಒಪ್ಕೊಳ್ಳಿಲ್ಲ ಅಂದರೆ ನಾನು ಒಪ್ಕೋತೀನಿ ಅಂತ ಹೇಗೆ ಅಂದ್ಕೊಂಡೆ ತನ್ವಿ, ಯಾವುದೇ ಕಾರಣಕ್ಕೂ ನಾನು ಕೂಡ ಒಪ್ಕೊಳ್ಳೋದಿಲ್ಲ. ನೀನು ಜಸ್ಟ್ ಓದ್ಕೊಂಡು ಒಳ್ಳೆ ಮಾರ್ಕ್ಸನ್ನು ತೆಗೆದ್ರೆ ಸಾಕು, ನೀನು ಕಾಲೇಜ್ಗೆ ಹೋಗ್ತಿರೋದು ಓದೋಕ್ಕೆ, ಅದನ್ನು ಬಿಟ್ಟು ನನಗೆ ಟೈಮ್ ಬೇಕು, ನಾನು ಟೈಮ್ ಸ್ಪೆಂಡ್ ಮಾಡಬೇಕು, ಓದು ಅಂದರೆ ಕುತ್ಕೊಂಡ್ರೆ ಹೇಗೆ ಮಜಾ ಬೇಕು, ಅದು ಇದು ಅಂದರೆ ಖಂಡಿತ ಯಾವುದಕ್ಕೂ ನನ್ನಿಂದ ಸಪೋರ್ಟ್ ನಿಂಗೆ ಸಿಗೋದಿಲ್ಲ ಅಂತ ಕೂಡ ತಾಂಡವ್ ತನ್ವಿನ ಕಾಲೇಜಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಎಲ್ಲರೂ ಕೂಡ ಸೈನ್ ಮಾಡಿಸ್ಕೊಂಡು ಬಂದಿದ್ದಾರೆ. ಬಟ್ ತನ್ವಿ ಅಂತೂ ಇಲ್ಲ, ನಾನು ಬರೋಕ್ಕಾಗೋದಿಲ್ಲ, ನಮ್ಮ ಮನೇಲಿ ಸಿಗ್ನೇಚರ್ ಮಾಡಿಕೊಡ್ಲಿಲ್ಲ, ನೀವೆಲ್ಲ ಹೋಗಿ ಬನ್ನಿ ಅಂದಾಗ ನಿನ್ಬಿಟ್ಟು ಹೋಗೋದು ಬೇಜಾರಾಗತ್ತೆ, ನೀನಿದ್ರೆ ಚಂದ ಇರತ್ತೆ. ಹೌದು, ನಿಮ್ಮ ಅಪ್ಪ ಅಮ್ಮ ಸೈನ್ ಮಾಡದಿದ್ರೆ ಏನು, ಅವತ್ತು ಬಂದಿದ್ರಲ್ವಾ ಶ್ರೇಷ್ಠ ಆಂಟಿ, ಅವ್ರು ನಿಮ್ಗೆ ಸೈನ್ ಮಾಡಿಕೊಡ್ತಾರಲ್ವ, ನೀನು ಅವ್ರನ್ನ ಕೇಳುವ ಅಂದಾಗ ಇಲ್ಲಿ ಮೊದಲಲ್ಲಿ ತನ್ವಿಗೆ ಬೇಡ ಅನ್ಸುತ್ತೆ. ಬಟ್ ಆ ಒಂದು ಏಜು ಹೋಗಬೇಕು ಅನ್ನೋ ಆಸೆ ನಿಜವಾಗ್ಲೂ ತನ್ವಿಯಿಂದ ತಪ್ಪು ಮಾಡಿಸ್ತದೆ. ಆತ ಕಡೆ ಭಾಗ್ಯ ಖಡಕ್ಕಾಗಿ ಕನಕಾಗೆ ಎಚ್ಚರಿಕೆ ಕೊಟ್ಟಿದ್ದೆ. ಮನೆಗೆ ಬರ್ತಾರೆ, ಮನೆಯಲ್ಲಿ ನಡೆದಿರೋ ಎಲ್ಲ ವಿಷಯ ಹೇಳ್ತಿದ್ದಾಗೆ ಈ ಕಡೆ ಮತ್ತೆ ಸುನಂದವರು ಅದೇ ಪರಿಪಾಠ ಹೇಳೋಕೆ ಶುರು ಮಾಡ್ಕೋತಿದ್ದಾಗೆ ಈ ಕಡೆ ಕುಸುಮ ಅವರು ನನ್ನ ಸೊಸೆ ಯಾವ್ದಕ್ಕೂ ಯಾವತ್ತೂ ಬಗ್ಗೋದಿಲ್ಲ, ಅವಳು ಗೆದ್ದೆ ಗೆಲ್ತಾಳೆ, ಭಾಗ್ಯ ನೀನು ಏನು ಮಾಡಬೇಕು ಅಂದ್ಕೊಂಡಿದ್ಯೋ ಅದನ್ನು ಮಾಡಿ ಗೆಲ್ಲು ಅಂತ ಹೇಳಿ ಆಶೀರ್ವಾದ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಒಂದು ರೀತಿ ಬಲ ಬಂದಾಗ ಆಗಿದ್ರೆ ಆ ಕಡೆ ತನ್ವಿ ತಪ್ಪು ಹೆಜ್ಜೆನ ಇಡ್ತಿದ್ದಾರೆ. ಶ್ರೇಷ್ಠ ಹತ್ರ ಹೋಗಿದ್ದೆ, ಆಂಟಿ ಈ ಒಂದು ಕಾನ್ಸೆಪ್ಟ್ ಫಾರ್ಮ್ಗೆ ಸಿಗ್ನೇಚರ್ ಹಾಕ್ಕೊಡ್ತೀರಾ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಂದಾಗ ಖಂಡಿತ ತನ್ವಿ ಪುಟ್ಟ ಅಂತ ಹೇಳಿ ಸಿಗ್ನೇಚರ್ ಮಾಡಿ ಕಳಿಸ್ತಾರೆ. ತನ್ವಿಗಂತೂ ಫುಲ್ ಖುಷಿ ಆಗಿಬಿಡತ್ತೆ. ನೋಡ್ತಾ ಇರು ಭಾಗ್ಯ, ನಿನ್ನ ಮಗಳನ್ನ ನನ್ನ ಪರ ಮಾಡ್ಕೊಂಡಿದ್ದೆ, ಹೇಗೆಲ್ಲ ನಿನ್ನ ಆಟ ಆಡಿಸ್ತೀನಿ ಅಂತ ಹೇಳಿ ಶ್ರೇಷ್ಠ ಅನ್ಕೋತಿದ್ದಾರೆ. ಹಾಗಿದ್ರೆ ಫ್ರೆಂಡ್ಸ್ ಜೊತೆ ಹೋದ ತನ್ವಿ ಬದುಕಲ್ಲಿ ಒಂದು ಕರಾಳ ಅಧ್ಯಾಯ ನಡೆದು ಹೋಗ್ಬಿಡತ್ತಾ. ಮಕ್ಕಳೆಲ್ಲ ಹೋಗಿದ್ದೆ ನಿಜವಾಗ್ಲೂ ಅಲ್ಲಿ ಎಡವಟ್ಟು ಮಾಡಿಕೊಂಡ್ಬಿಡ್ತಾರೆ. ಈ ಕಡೆ ಮನೆಯವ್ರಿಗೆ ಸುಳ್ಳು ಹೇಳಿ ತನ್ವಿ ಫ್ರೆಂಡ್ಸ್ ಜೊತೆ ಹೋಗಿದ್ದೆ, ಅಲ್ಲಿ ಎಡವಟ್ಟಾಗಿದೆ, ಇಲ್ಲಿ ಭಾಗ್ಯಗೆ ಆಘಾತವಾಗ್ಬಿಡತ್ತಾ. ಏನೆಲ್ಲ ಆಗತ್ತೆ, ಇನ್ನೆಲ್ಲ ಆಗ್ಬೋದು. ಇದಕ್ಕೆ ಕಾರಣ ಆದ ಶ್ರೇಷ್ಠನ ಸುಮ್ಮನೆ ಬಿಡ್ತಾರೆ ಭಾಗ್ಯ? ಖಂಡಿತ ಇಲ್ಲ. ಏನಾಗುತ್ತೆ?